ಆತ್ಮೀಯ ವೀಕ್ಷಕರೇ, Vinayaka Jnana Vidya Shale, Mullur, Jayapura ಹೋಬಳಿ, ಮೈಸೂರು ತಾಲೂಕು. ಬಲ್ಲವನೇ ಬಲ್ಲ ಬೆಲ್ಲದ ಸವಿಯ ಎನ್ನುವಹಾಗೆ ಚಿತ್ರಕಲೆಯ ಸವಿಯು ಸವಿದವನಿಗೆ ಗೊತ್ತು. ಚಿತ್ರಕಲೆಯು ಒಂದು ವಿಶ್ವಭಾಷೆ. ಪ್ರತಿಯೊಂದು ಮಗುವು ಒಬ್ಬ ಶ್ರೇಷ್ಠ ಕಲಾವಿದ. ಚಿತ್ರಗಳು ಮಕ್ಕಳ ಭಾಷೆ. ಅವರಿಗೆ ಮೊದಲು ಬರುವುದೇ ಚಿತ್ರಕಲೆ, ಅನಂತರ ಓದು ಬರಹ. ಚಿತ್ರ ಗೀಚುವುದೇ ಅವರಿಗೆ ಆನಂದ. ಚಿತ್ರಕಲೆ ಮತ್ತು ಕರಕುಶಲ ವಸ್ತುಗಳನ್ನು ಮಾಡುವುದರಿಂದ ವಿದ್ಯಾರ್ಥಿಗಳಲ್ಲಿ ಸಾಮರ್ಥ್ಯದ ಬೆಳವಣಿಗೆ, ಭಾವಾಭಿವ್ಯಕ್ತಿ, ಕಲ್ಪನಾಶಕ್ತಿ, ಏಕಾಗ್ರತೆ, ಉತ್ತಮ ಹವ್ಯಾಸ ಬೆಳೆಸುವ ಶಿಕ್ಷಣವಾಗುತ್ತದೆ. ಇದು ಕಲಾಶಿಕ್ಷಕರಿಗೆ ಮತ್ತು ಚಿತ್ರಕಲಾ ವಿದ್ಯಾರ್ಥಿಗಳಿಗೆ ಮಾತ್ರ ಎಂದು ಭಾವಿಸಬೇಡಿ. ಇದು ಎಲ್ಲರ ಬೆಳವಣಿಗೆಗೆ ಬೇಕಿರುವ ಶಿಕ್ಷಣ. ಚಿತ್ರಕಲೆಯು ಬೌದ್ಧಿಕವಾಗಿ ಮಂದವಾಗಿರುವ ಮಕ್ಕಳಿಗೆ ಆತ್ಮವಿಶ್ವಾಸ ಹೆಚ್ಚಿಸುವುದರ ಜೊತೆಗೆ ಸೃಜನಾತ್ಮಕ ಗುಣಗಳನ್ನು ಹುಟ್ಟುಹಾಕುವುದರಲ್ಲಿ ಮಹತ್ವವಾದ ಕಾರ್ಯನಿರ್ವಹಿಸುತ್ತದೆ. ಈ ಹವ್ಯಾಸವು ವಿದ್ಯಾರ್ಥಿಯ ಮುಂದಿನ ದಿನಗಳಲ್ಲಿ ಜೀವನವನ್ನು ರೂಪಿಸಿಕೊಳ್ಳಲು ಸಹಕಾರಿಯಾಗುತ್ತದೆ ಮತ್ತು ಮಕ್ಕಳ ವರ್ಣಮಯ ಜಗತ್ತಿನಲ್ಲಿ ಚಿತ್ರಕಲೆಯು ವೈವಿಧ್ಯತೆಯನ್ನು ಹೆಚ್ಚಿಸುತ್ತದೆ. ನಮಸ್ಕಾರ.